Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ಹೊಸದು ಅಂತ ಹೇಳ್ಬೋದು, ರೆಸಿಪಿ ಅಂತಲ್ಲ ಫ್ರೆಂಡ್ಸ, ಇದು ಒಂದು ಎಲ್ಲರಿಗೂ ಉಪಯುಕ್ತವಾದ ಮಾಹಿತಿಯನ್ನು ಅಂತ ಹೇಳ್ಬೋದು. ನಾವು ಹಬ್ಬ ಹರಿದಿನಗಳಲ್ಲಿ ಹೂ ಎಲ್ಲ ತಂದಿರ್ತೀವಿ, ಬಾಗಿಲಿಗೆ ಮತ್ತು ದೇವರಿಗೆಲ್ಲ ಹಾಕಿ ಒಂದು ಹೂವಿನ ಗಿಡಕ್ಕೆ ಅಥವಾ ತೆಂಗಿನ ಕಟ್ಟೆಗೆ ಹಾಕಿಬಿಡ್ತೀವಿ. ಆ ಥರ ಹಾಕೋ ಬದಲು ನಾವು ಈ ಥರ ಒಂದು ಹೋಮ ಅಂಥೇಳಿ ದೇವ್ರ ಹತ್ರ ಹಚ್ಚಲಿಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೂವಿನಿಂದ ಯಾವ ಥರ ಮಾಡಿದ್ದೇನೆ ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನೇನು ಗುಲಾಬಿ ಹೂವಿಂದು ಮತ್ತು ಚೆಂಡು ಹೂವಿಂದು, ಚೆಂಡು ಹೂವು ಒಣಗಿದಾವೆ ಫುಲ್ಲು ಫ್ರೆಂಡ್ಸ. ಇದು ಎರಡು ಕಲರ್ ಇದೆ, ಯೆಲ್ಲೋ ಮತ್ತು ಆರೆಂಜ್. ಯೆಲ್ಲೋ ಜಾಸ್ತಿ ಇದೆ, ಅದಕ್ಕೆ ಫುಲ್ ನೋಡಿ ಸೌಂಡ್ ಕೇಳ್ತಾ ಇದೆಯಲ್ಲ, ಈ ಥರ ಒಣಗಿದೆ. ಗುಲಾಬಿ ನೋಡಿ ಪೆಟಲ್ಸ್ಗಳು ಫುಲ್ ಒಣಗಿರಬೇಕು, ಚೆನ್ನಾಗಿರುತ್ತೆ. ಇದನ್ನೀಗ ನಾನು ಧೂಪ ಅಥವಾ ಇದು ದೇವ್ರ ಮುಂದೆ ಹಾಕಲಿಕ್ಕೆ ಮಾಡ್ತೀವಿ ನೋಡಿ, ಅದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬ ಚೆನ್ನಾಗಿರುತ್ತೆ ಕೋನ್ ಶೇಪಲ್ಲಿ ಮಾಡಿದರೆ, ದೇವ್ರ ಮುಂದೆ ಹಚ್ಚಿದರೆ ತುಂಬ ಪರಿಮಳ ಆಗಿ ಬರ್ತಿರುತ್ತೆ. ಈಗ ಹೇಗೆ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಎರಡು ಸ್ವಲ್ಪ ಸ್ವಲ್ಪ ನಾನು ಅಂದರೆ ಎಲ್ಲವನ್ನು ಈಗ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಇಲ್ಲಿ ಈ ಥರ ಈಗ ಇದು ಎಷ್ಟಾಗುತ್ತೋ ಅಷ್ಟನ್ನು ನಾನೀಗೆಲ್ಲ ಮಿಕ್ಸಿ ಮಾಡ್ತೇನೆ. ನೋಡಿ, ಇಲ್ಲಿ ಈ ಥರ ನಾನೀಗ ಹೂಗಳನ್ನು ಮಿಕ್ಸಿ ಮಾಡಿದ್ದೀನಿ ನೋಡಿ. ಇದೇ ಥರ ನಾವು ಉಳಿದಿರುವಂಥ ಹೂವನ್ನು ಮಿಕ್ಸಿ ಮಾಡಿ ಇಟ್ಕೋತೀನಿ, ಪೆಟಲ್ಸ್ಗಳನ್ನೆಲ್ಲ ಹಾಗೆ. ನೋಡಿ, ಎಲ್ಲ ಮಿಕ್ಸಿ ಮಾಡಿದ ಮೇಲೆ ಫ್ರೆಂಡ್ಸ, ಇಲ್ಲಿ ಒಂದು 10ರಿಂದ 12 ಲವಂಗನ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಏಲಕ್ಕಿಗಳನ್ನು ಹಾಕ್ತೇನೆ. ಏಲಕ್ಕಿ ಹಾಕಬೇಕು, ಚೆನ್ನಾಗಿರುತ್ತೆ. ಹಾಗೆ ಪುಲಾವ್ ಎಲೆ ಒಂದು 2ರಿಂದ 3 ಈ ಥರ ಹರಿದು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ, ಇಲ್ಲಿ ಕರ್ಪೂರ, ಈ ಥರ ಪಚ್ಚ ಕರ್ಪೂರ ಸಿಗುತ್ತಲ್ಲ, ಕರ್ಪೂರ ಹಾಕಬೇಕು. ಹಾಗೆ ಇದಕ್ಕೆ ಊದಂತೇಳಿ ಸಿಗ್ತದೆ ನೋಡಿ, ಇದಕ್ಕೆ ಏನು ಹೇಳ್ತಾರೆ, ನಾವು ಊದೆಲ್ಲ ಬೆಂಕಿ ಮೇಲೆಲ್ಲ ಹಾಕ್ತೀವಿ ನೋಡಿ ದೇವರಿಗೆ, ಅದು ಒಂದು 3 ಟೇಬಲ್ ಸ್ಪೂನಷ್ಟು ಹಾಕೋತೇನೆ. ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತೀರಿ ಅದನ್ನು ಹಾಕ್ಕೊಳ್ಳಿ. ಇದು ಊದು ದೇವರಿಗೆ ಹಾಕೋದು, ಕೆಂಡದ ಮೇಲೆ ಹಾಕುವಂಥ ಓಮ್ ಅಂತಲೂ ಕರೀತಾರೆ, ಊದು ಅಂತ ಹೇಳ್ತಾರೆ ಫ್ರೆಂಡ್ಸ. ಈಗ ಇದನ್ನು ಕೂಡ ನಾನೆಲ್ಲ ಮಿಕ್ಸಿ ಮಾಡ್ಕೊತೇನೆ. ನೋಡಿಲ್ಲಿ ಈ ಥರ ಎಲ್ಲ ಪುಡಿ ಮಾಡಿ ಇಟ್ಮೇಲೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಗುಲಾಬಿ ಅಂದರೆ ರೋಸ್ ವಾಟರನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ಹಾಕಲೇಬೇಕು, ಚೆನ್ನಾಗಿರುತ್ತೆ ಹಾಕಿದರೆ. 1 ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೇನೆ. ಹಾಗೆ ಅದಕ್ಕೆ ದನದ ತುಪ್ಪ, ಹಸುವಿನ ತುಪ್ಪ ನೋಡಿ 1 ಟೇಬಲ್ ಸ್ಪೂನಷ್ಟು, ಅದನ್ನು ಕೂಡ ಪ್ಯೂರ್ ದನದ ತುಪ್ಪ. ಇದು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದೆರಡನ್ನು ಹೊಂದೋ ರೀತಿ ಈಗ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೀಗ ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಿ ನೋಡಿ, ಆ ಹದಕ್ಕೆ ಕಲಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಗತ್ತೆ. ನೋಡಿ, ಇದು ಈಗ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಷ್ಟು ಗಟ್ಟಿಯಾಗಿ ನಾದಿಟ್ಟಿದ್ದೇನೆ. ಸ್ವಲ್ಪ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಕೋನ್ ಶೇಪಲ್ಲೇ ಮಾಡಬೇಕು. ಆದರೆ ದಪ್ಪ ಸಣ್ಣ ನಿಮಗೆ ಬಿಟ್ಟು ವಿಚಾರ ಅದು. ನೋಡಿ, ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ದಪ್ಪ ಬೇಕಂದರೆ ದಪ್ಪ, ಸಣ್ಣದು ಬೇಕಂದರೆ ಸಣ್ಣದು. ನೋಡಿ, ಈ ಥರ ಈಗ ಎಲ್ಲವನ್ನು ನಾನು ಮಾಡಿಡ್ತೇನೆ. ಈಗ ಇದೇ ಥರ ನೋಡಿ, ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ನಾನೀಗ. ಇದನ್ನು 4 ದಿನ ನಾನು ಬಿಸಿಲಲ್ಲಿ ಇಡ್ತೀನಿ. ಯಾಕಂದರೆ ನಾನು ಮಾಡ್ಕೊಂಡಿರೋದು ಒಂದೊಂದು ದೊಡ್ಡ ಸೈಜ್ ಇದೆ, ಒಂದೊಂದು ಚಿಕ್ಕ ಸೈಜ್ ಇದೆ. ನೋಡಿ, ನಾನಿಲ್ಲಿ 4 ದಿನ ಫುಲ್ ಇದನ್ನು ಬಿಸಿಲಿಗಿಟ್ಟು ಒಣಗಿಸಿ ತರ್ತೇನೆ. ಬಿಸಿಲಿಗಿಡಬೇಕು, 4 ದಿನ ಇಟ್ಟು ಒಣಗಿಸಿ ಇದನ್ನು ನಾನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಈಗ ಬಿಸಿಲಿಗೆ ಇಟ್ಟು ಬರ್ತೇನೆ. ನೋಡಿ, ಹೂವಿನಿಂದ ನಾನು ದೇವ್ರ ಮುಂದೆ ಹಚ್ಚಲಿಕ್ಕೆ ಹೋಮ ಇದನ್ನು ಮಾಡಿದ್ನೆಲ್ಲ ಫ್ರೆಂಡ್ಸ. ಈಗ 4 ದಿನ ಆಗಿದೆ, 4 ದಿನ 5 ದಿನ ಆಗಿದೆ ಅಂತ ಅನ್ಕೋತೀನಿ ಇಟ್ಟು. ಹಾಗಾಗಿ ಈಗ ಇವೆಲ್ಲ ಒಣಗಿದಾವೆ ಬಿಸಿಲಿಗೆ ಇಟ್ಟ ಮೇಲೆ. ನಿಮಗೆ ಒಂದು ಹಚ್ಚಿ ತೋರಿಸ್ತೇನೆ ಯಾವ ಥರ ಬರುತ್ತೆ ಅಂಥೇಳಿ. ನಾನು ಆಲ್ರೆಡಿ ದೇವರಿಗೆ ದೀಪ ಕೂಡ ಹಚ್ಚಿದ್ನಲ್ಲ ನೋಡಿ, ಇಲ್ಲಿ ಆ ದೀಪದಿಂದ ಈ ಥರ ಅಂದರೆ ದೇವ್ರ ಮುಂದೆ ದೀಪ ಇರುತ್ತಲ್ಲ, ಈ ಥರ ಹಚ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ಪರಿಮಳ ಅಂತೂ ಮಸ್ತ್ ಇರುತ್ತೆ ಫ್ರೆಂಡ್ಸ. ನಾನು ಜಾಸ್ತಿ ಹೂ ಉಳಿದು ಬಿಟ್ಟಿದ್ರೆ ದೀಪಾವಳಿ ಆಗೋದೆಲ್ಲ ತಂದಾಗ ಇದನ್ನೇ ನಾನು ಮಾಡೋದು ಯಾವಾಗಲೂ. ಇದರಲ್ಲಿ ಊದು ಮತ್ತು ಕರ್ಪೂರ ಎಲ್ಲ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಹತ್ತತ್ತೆ ನೋಡಿ, ಸ್ಮೆಲ್ ಅಂತೂ ಮನೆ ತುಂಬ ಹರಡುತ್ತೆ, ಇದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ ಅಂದರೆ ಫ್ರೆಂಡ್ಸ, ಸೂಪರಾಗಿದೆ ನೋಡಿ. ಮನೆಯಲ್ಲಿ ಈ ಥರ ಹಚ್ಚಿ ದೇವ್ರ ಮುಂದೆ ತುಂಬ ಚೆನ್ನಾಗಿರುತ್ತೆ. ನಾನು ದೇವ್ರ ಮುಂದೆನೇ ಹಚ್ಚಿದ್ದೇನೆ, ತೋರಿಸ್ತೇನೆ ಫ್ರೆಂಡ್ಸ. ಕಾಣ್ತಿದೆಯಲ್ಲ, ನಾನು ದೇವ್ರ ಮುಂದೆನೇ ಹಚ್ಚಿದ್ದೇನೆ, ಬೆಳಗ್ಗೆ ಪೂಜೆ ಮಾಡಿದ್ದೆ. ನೋಡಿ, ನಾನು ದಿನ ಒಂದೊಂದು ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಹೂ ಜಾಸ್ತಿ ಇದ್ದರೆ ಇದೇ ಥರ ಮಾಡಿಟ್ಟು ಈ ಥರ ಹಚ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಇದು ಮಿನಿಮಮ್ ಏನೂ ಇಲ್ಲ ಅಂದರೂ 1ರಿಂದ 1.5 ಗಂಟೆ ಸುಡ್ತದೆ. ಈ ಥರ ತುಂಬ ಚಿಕ್ಕದು ಮಾಡಿದರೆ ಬೇಗ ಹೋಗುತ್ತೆ, ಸುಡ್ತದೆ. ಸ್ವಲ್ಪ ದಪ್ಪ ಮಾಡಿದರೆ ಏನಾಗುತ್ತೆ, ಇಲ್ಲಿ ಒಳಗಡೆ ಎಲ್ಲ ದಪ್ಪ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಚಿಕ್ಕದು ಮಾಡ್ಕೊಂಡ್ರೆ ಬೇಗ ಹೋಗುತ್ತೆ, ಅಷ್ಟೊಂದು ಪರಿಮಳ ಎಲ್ಲ ಬರಲ್ಲ.
ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಈ ಥರ ದಪ್ಪನೆ ಮಾಡ್ತೀನಿ ನೋಡಿ. ಒಣಗಿಸುವಾಗ ಚೆನ್ನಾಗಿ ಒಣಗಿಸ್ಕೋಬೇಕು. ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಪರಿಮಳ ನೋಡಿ, ಯಾವ ಥರ ಪರಿಮಳ ಬರ್ತಾ ಇದೆ ಮನೆಯಲ್ಲಿ ಅಂದರೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ಮುಂದೆ ಈ ಥರ ಹಚ್ಚೋದ್ರಿಂದ ನೆಗೆಟಿವ್ಸ್ ಏನೂ ಇರಲ್ಲ ಅಂತ ಹೇಳ್ತಾರೆ. ನಾನು ಹಾಗಾಗಿ ನೋಡಿ ಇಲ್ಲಿ ಇಟ್ಬಿಡ್ತೇನೆ ದೇವ್ರ ಹತ್ರ. ಆಲ್ರೆಡಿ ಊದುಬತ್ತಿ ಬೆಳಗಿದ್ದೆ, ಆದರೂ ಕೂಡ ದೇವರಿಗೆ ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ನಿಧಾನಕ್ಕೆ ಉರಿಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಇದು ಫುಲ್ಲು ಮಿನಿಮಮ್ ನೋಡಿ ಹೊಗೆ ಯಾವ ಥರ ಹೋಗ್ತಾಯಿದೆ, ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.